NAYANA BHARGAVA NEWS ಮುಖ್ಯಾಂಶಗಳು. ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಅನ್ಯಾಯ, ದೈಹಿಕ ಪರಿವೀಕ್ಷಕರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಬಸರಕೋಡ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಕೊನೆಗೂ ಜಯ.
ಧಿಕ್ಕಾರ, ಧಿಕ್ಕಾರ. ಮೋಸದಾಟ ಆಡಿಸಿದ ದೈಹಿಕ ಶಿಕ್ಷಣ ಅಧಿಕಾರಿಗೆ, ಮೋಸದಾಟ ಆಡಿಸಿದ ದೈಹಿಕ ಶಿಕ್ಷಣ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ. ಅನ್ಯಾಯ ಎಸಗಿದ ದೈಹಿಕ ಶಿಕ್ಷಣ ಅಧಿಕಾರಿಗೆ, ಅನ್ಯಾಯ ಎಸಗಿದ ದೈಹಿಕ ಶಿಕ್ಷಣ ಅಧಿಕಾರಿಗೆ, ದೈಹಿಕ ಶಿಕ್ಷಣ ಅಧಿಕಾರಿ ಅಮಾನತುಗೊಳಿಸಲೇಬೇಕು. ದೈಹಿಕ ಶಿಕ್ಷಣ ಅಧಿಕಾರಿ ಬೇಕು, ಬೇಕೇ ಬೇಕು.
ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಅನ್ಯಾಯವಾಗಿದೆ ಎಂದು ತಾಲೂಕಿನ ಬಸರಕೋಡ ಗ್ರಾಮದ ಯುವಕರು ಗುರುವಾರ ಬಿಇಒ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಗ್ರಾಮದ ಯುವ ಮುಖಂಡ ಬಸವರಾಜ್ ಬಿರಾದಾರ್, ಸಂಗಮೇಶ್ ಕಟಾರೆ, ಬಸವರಾಜ್ ಮಂಕಣಿ ಮಾತನಾಡಿ, ಸೆಪ್ಟೆಂಬರ್ 18ರಂದು ಯರ್ಜೇರಿ ಗ್ರಾಮದಲ್ಲಿ ನಡೆದ ಹೋಬಳಿ ಮಟ್ಟದ ಕ್ರೀಡಾಕೂಟದ ಖೋಖೋ ಪಂದ್ಯದಲ್ಲಿ ಬಸರಕೋಡ್ ನಾಡಗೌಡರ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಯರ್ಜೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಖೋಖೋ ಪಂದ್ಯದ ಫೈನಲ್ ನಿಗದಿಯಾಗಿತ್ತು. ಯರ್ಜೇರಿ ಶಾಲೆಯ ತಂಡದಲ್ಲಿ ಇಬ್ಬರು ಪ್ರೌಢ ಶಾಲೆಯ ವಿದ್ಯಾರ್ಥಿಗಳಾದ ಸಂಗುಗಡೆ ಸಂಜಯ್ ವಡಗೇರಿ ಅವರನ್ನ ನಿಯಮ ಬಾಹಿರ ಆಟವಾಡಿಸಿದ್ದಾರೆ. ಕ್ರೀಡಾಕೂಟದ ನಿಯಮ ಗಾಳಿಗೆ ತೂರಿ ಒಂದು ಶಾಲೆಯ ಪರ ವಕಾಲತ್ತು ವಹಿಸಿದ್ದಾರೆ. ಕರ್ತವ್ಯ ಲೋಪ ಮಾಡಿದ ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕವಡಿ, ಯರ್ಜೇರಿಯ ಬಿಆರ್ಪಿ ರಾಜು ಕೋನರೆಡ್ಡಿ ಮತ್ತು ಸದರಿ ಪಂದ್ಯದಲ್ಲಿ ತಪ್ಪು ನಿರ್ಣಯ ನೀಡಿದ ನಿರ್ಣಾಯಕ ದೈಹಿಕ ಶಿಕ್ಷಕರನ್ನ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಮನವಿ ಪತ್ರವನ್ನ ಕಚೇರಿಯ ಮ್ಯಾನೇಜರ್ ಎಸ್ ಪಾಟೀಲ್, ಶಿಕ್ಷಣ ಸಂಯೋಜಕಿ ಪಿಎ ಬಾಳಿಕಾಯಿ ಅವರಿಗೆ ನೀಡಿದರು.
ಯಾಕಂದ್ರೆ ನಾಳೆ ತಾಲೂಕು ಮಟ್ಟದ ಸ್ಪೋರ್ಟ್ಸ್ ಅದಾವು. ಯಾಕಂದ್ರೆ ಪ್ರತಿ ರೀತಿ ನಮ್ಗೆ ಮೊನ್ನೆ ಗಾಳ ಪೂಜೆಯಲ್ಲಿ ಕೂಡ ದೈಹಿಕ ಶಿಕ್ಷಣ ಅಧಿಕಾರಿ ಮೋಸ ಮಾಡಿ ಆಟ ಆಡ್ಸ್ಯಾರ. ಅಲ್ಲಿ ನಮ್ಗೆ ಇನ್ನೂವರೆಗೂ ನಿರ್ಣಯ ಕೊಟ್ಟಿಲ್ಲ. ನಾವು ಕಾಲ್ ರೆಕಾರ್ಡಿಂಗ್ಗಳು ಐತಿ. 19 ಅಥವಾ 21 ಅಂದ್ರೆ ಇವತ್ತು 19, ಇನ್ನೂವರೆಗೂ ನಮ್ದು ಯಾವುದೇ ರೀತಿ ಸೂಚನೆ ಕೊಟ್ಟಿಲ್ಲ. ಬರೇ ದಬ್ಬಾಳಿಕೆ ಮಾಡೋ ಒಂದು ವಿಡಿಯೋ ಹೇಳ್ತಾರೆ ಫೋನ್ ಮಾಡಿ, ನಿಮ್ ಸಸ್ಪೆಂಡ್ ಮಾಡ್ತೀವಿ ನೋಡು, ನಾವು ಹೇಳ್ದಂಗೆ ಆಡ್ಸ್ಲಿಕ್ಕೆ ನೋಡು, ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತ ಈ ರೀತಿ ನಮ್ಗೆ ಮೌಖಿಕವಾಗಿ ಬಾಯಲ್ಲಿ ಹೇಳ್ಯಾರ ಅವರು. ಮತ್ತು ಅದನ್ನ ಇದೇ ರೀತಿ ನಿಮ್ಮ ಮುಂದೆ ನಾವು ಮುಂದೆ DDPI ಹೋಗೋಕೆ ರೆಡಿ ಇದೀವಿ, ಆಯುಕ್ತರವರಿಗೆ ಹೋಗೋಕ್ಕೂ ನಾವು ರೆಡಿ. ಪರಿವೀಕ್ಷಕರು ಹಾಗೂ ಇನ್ನುಳಿದ ವಿರುದ್ಧ ಕ್ರಮ ಜರುಗಿಸುವ ಹಾಗೂ ಅನ್ಯಾಯಕ್ಕೊಳಗಾದ ಶಾಲೆಗೆ ನ್ಯಾಯ ಒದಗಿಸುವ ಕುರಿತು.
ಮಾನ್ಯರೇ, ನಾವು ಮುದ್ದೇಬಿಹಾಳ ತಾಲೂಕು ಬಸರಕೋಡ್ ನಿವಾಸಿಗಳು ಈ ವಿನಂತಿ ಅರ್ಜಿ ಮೂಲಕ ತಮ್ಮ ಗಮನಕ್ಕೆ ತರುವುದೇನೆಂದರೆ, ದಿನಾಂಕ 18-9-2024ರಂದು ಮುದ್ದೇಬಿಹಾಳ ತಾಲೂಕು ಯರ್ಜೇರಿ ಗ್ರಾಮದಲ್ಲಿ ಹುಲ್ಲೂರು ಹುಬ್ಬಳ್ಳಿ ಮಟ್ಟದ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕ್ರೀಡಾಕೂಟದಲ್ಲಿ ಖೋಖೋ ಪಂದ್ಯಾವಳಿಯಲ್ಲಿ ನಮ್ಮೂರಿನ ಮಾತೋಶ್ರೀ ಶಿವಲಿಂಗಮ್ಮ ಬ ನಾಡಗೋಡ್ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ಫೈನಲ್ ಪಂದ್ಯದಲ್ಲಿ ಯರ್ಜೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳನ್ನು ನಿಗದಿ ಆಗಿತ್ತು. ಫೈನಲ್ ಪಂದ್ಯದಲ್ಲಿ ಆರಂಭದಲ್ಲಿ ಬಸರಕೋಡ್ ಶಾಲೆಯ ವಿದ್ಯಾರ್ಥಿಗಳು ಖೋಖೋ ಪಂದ್ಯದಲ್ಲಿ ರನ್ನಿಂಗ್ ಆಯ್ಕೆ ಮಾಡಿಕೊಂಡು 7 ನಿಮಿಷದ ಅವಧಿಯಲ್ಲಿ ಆರು ವಿದ್ಯಾರ್ಥಿಗಳು ಔಟ್ ಆದ ನಂತರ ರನ್ನಿಂಗ್ ಯರ್ಜೇರಿ ವಿದ್ಯಾರ್ಥಿಗಳು ಆರಂಭಿಸಿ 4.33 ಸೆಕೆಂಡ್ ನಿಮಿಷದಲ್ಲಿ ಐವರು ವಿದ್ಯಾರ್ಥಿಗಳು ಔಟ್ ಆದರು. ಈ ಸಮಯದಲ್ಲಿ ಸ್ಥಳೀಯ ಶಾಲೆಯ ತರಬೇತಿದಾರರು ತಕರಾರು ಮಾಡಿ ಆಟವನ್ನು ಸ್ಥಗಿತಗೊಳಿಸಿದರು. ಬಸರಕೋಡ್ ಯರ್ಜೇರಿ ಫೈನಲ್ ಖೋಖೋ ಪಂದ್ಯದಲ್ಲಿ ಆಟವನ್ನು ಮರುದಿನ 19-9-2000 ಇಬ್ಬರು ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಅಲ್ಲದ ಪ್ರೌಢ ಹಂತದ ಇಬ್ಬರು ವಿದ್ಯಾರ್ಥಿಗಳನ್ನು ಆಡಿಸಿದ್ದಾರೆ. ಸಂಗು ಗಡೇರ್ ಹಾಗೂ ಸಂಜಯ್ ವಡಗೇರಿ ಎಂಬ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹುಬ್ಬಳ್ಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಆಟ ಆಡಲು ಅರ್ಹತೆ ಇಲ್ಲದಿದ್ದರೂ ಅವರನ್ನು ಉದ್ದೇಶಪೂರ್ವಕವಾಗಿ ಬಸರಕೋಡು ಶಾಲೆಯ ತಂಡ ವಿರುದ್ಧ ಆಟ ಆಡಿಸಿ ಬಸರಕೋಡದ ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಕ್ರೀಡೆಯ ನಿಯಮಗಳ ವಿರುದ್ಧವಾಗಿ ನಡೆದುಕೊಂಡು ಒಂದು ಶಾಲೆಯ ಪರವಾಗಿ ವಕಾಲತ್ತು ವಹಿಸಿ ಸರ್ಕಾರಿ ಹುದ್ದೆಯನ್ನು ದುರುಪಯೋಗಪಡಿಸಿಕೊಂಡ ಕರ್ತವ್ಯ ಲೋಪ ಎಸಗಿರುವ ದೈಹಿಕ ಶಿಕ್ಷಣ ಅಧಿಕಾರಿ BY Kavadi, Yerjeri BRP Raju Konraddi, Yerjeri HSPS ಶಾಲೆ ಮುಖ್ಯ ಗುರುಗಳು ಹಾಗೂ ಸದರಿ ಪಂದ್ಯಾವಳಿ ನಿರ್ಣಾಯಕರಾಗಿ ತಪ್ಪು ನಿರ್ಣಯ ಕೊಟ್ಟಿರುವ ದೈಹಿಕ ಶಿಕ್ಷಣ ಸೇವೆಯಿಂದ ಅಮಾನತುಗೊಳಿಸಬೇಕು. ಎಲ್ಲ ಹಂತದ ಕ್ರೀಡಾಕೂಟಗಳಿಂದ ನಿಷೇಧಿಸಬೇಕು. ನಿಯಮಾನುಸಾರವಾಗಿ ಬಸರಕೋಡ್ ಮಾತೋಶ್ರೀ ಶಿವಲಿಂಗಮ್ಮ ಬ ನಾಡಗೋಡ್ ಹಿರಿಯ ಪ್ರಾಥಮಿಕ ಶಾಲೆಯನ್ನು ವಿಜಯ ಎಂದು ಘೋಷಿಸಿ ಸೆಕೆಂಡ್ ಸೆಪ್ಟೆಂಬರ್ 20ರಂದು ತಾಳಿಕೋಟೆ ತಾಲೂಕು ಮೈಲೇಶ್ವರದಲ್ಲಿ ನಡೆಯಲಿರುವ ಮುದ್ದೇಬಿಹಾಳ ತಾಲೂಕು ಮಟ್ಟದ ಪ್ರಾಥಮಿಕ ಶಾಲಾ ಕ್ರೀಡಾಕೂಟದಲ್ಲಿ ಭಾಗವಹಿಸುವುದಕ್ಕೆ ಸೂಚಿಸಬೇಕು. ಇಲ್ಲದಿದ್ದರೆ ಗ್ರಾಮಸ್ಥರು ಬಿಇಒ ಕಚೇರಿ ಮುಂದೆ ಅನಿರ್ದಿಷ್ಟವರೆಗೆ ಧರಣಿ ಸತ್ಯಾಗ್ರಹ ನಡೆಸುತ್ತೇವೆ ಎಂದು ಈ ಮೂಲಕ ತಿಳಿಸಿಪಡಿಸುತ್ತೇವೆ.
ಈ ವೇಳೆ ಕಚೇರಿಯಲ್ಲಿ ದೈಹಿಕ ಶಿಕ್ಷಣಾಧಿಕಾರಿಯಾಗಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇರಲಿಲ್ಲ. ಕಚೇರಿಯ ಮ್ಯಾನೇಜರ್ ಅಧಿಕಾರಿಗಳಿಗೆ ಫೋನ್ ಮಾಡುತ್ತಿದ್ದುದು ಕಂಡುಬಂತು. ದೈಹಿಕ ಶಿಕ್ಷಣಾಧಿಕಾರಿಗಳು ಕಚೇರಿಗೆ ಬರುವವರೆಗೆ ಕಚೇರಿಯ ಮುಂದೆ ಕುಳಿತುಕೊಳ್ಳುತ್ತೇವೆ ಎಂದು ಪ್ರತಿಭಟನೆಯನ್ನ ಮುಂದುವರಿಸಿದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ಮತ್ತು ಗ್ರಾಮದ ಯುವಕರು ಕುಳಿತು ನ್ಯಾಯ ಬೇಕೆಂದು ದೈಹಿಕ ಶಿಕ್ಷಣಾಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು.
ಅಲ್ಲ, ಮುದ್ದಾಮಾಗಿ ಲೋಕಲ್ ಮೊನ್ನೆ ಅದೇ ರೀತಿ ಮೊನ್ನೆ ಎಲ್ಲಿ ಬಂದ್ರ ಅದು ನಿಮ್ಗೆ ಹೇಳ್ತೀನಿ. ಬೇರೆ ಕಡೆ ಒಂದೇ ಒಂದು ಹುಡುಗ ಹೊರಗಿಂದ ಹುಡುಗ ಅಂದ್ರೆ ಇದೇ ದೈಹಿಕ ಶಿಕ್ಷಣ ಇದನ್ನ ಔಟ್ ಮಾಡಿ ಟೀಮ ಡಿಸ್ಕ್ವಾಲಿಫೈಡ್ ಮಾಡೋದಾರ.
ಆ ಪೂರ ಟೀಮನ್ನೇ ಡಿಸ್ಕ್ವಾಲಿಫೈ ಮಾಡ್ಯಾರ.
ಇದ್ರಾಗ ಯಾಕೆ ಮಾಡ್ಲಿಲ್ಲ ಅವರು?
ಇಲ್ಲಿ ಹೆಂಗ್ ಆಡ್ಸಿದ್ರು?
ಮಾಡಬೇಕಲ್ರಿ, ತಪ್ಪಿದ್ ತಪ್ಪು.
ಅಲ್ಲಲ್ಲ, ಒಂದ್ ಕಡೆ ಒಂದ್ ನ್ಯಾಯ, ಇನ್ನೊಂದ್ ಕಡೆ ಇನ್ನೊಂದ್ ನ್ಯಾಯ ಯಾಕ?
ಇಲ್ಲ, ಒಂದು ತಾಕೋದೆ ನ್ಯಾಯ, ಒಂದು ನ್ಯಾಯ ಬೇರೆ. ಈಗ ನಿಮ್ದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಏನೈತಲ್ರಿ, ಅದ್ರ ಪ್ರಕಾರ ನ್ಯಾಯ ಪ್ರಕಾರ ಆಟ ಆಡ್ಸಿದ್ರಪ್ಪ ಅಂತ ಯಾವ್ದೂ ಬರಲ್ಲ.
ಆ ಯಾಕೆ ಕಿತ್ತಿ ಬರಲ್ಲ?
ಈಗ ಸೋಲು ಗೆಲುವು ಇರೋದ.
ಅದು ಆಟ.
ಆಟ್ರಿ ಅದು ಟೈಮಿಂಗ್ ಗೇಮ್ ರೀ. ಅದು ಅನ್ಯಾಯದ ಆಟ ಆಡ್ಸಬಾರ್ದು ಆಕ್ಚುಲಿ ಹೇಳ್ಬೇಕಂದ್ರ. ಅಲ್ಲಿ ಮೊನ್ನೆನೂ ಅದೇ ರೀತಿ ಆಟ ಆಡ್ಸಿದ್ರಿ.
ರಕ್ಕಸ್ಕಿ ವಲಯ ಮಟ್ಟದ ಪ್ರೌಢಶಾಲೆ ಕ್ರೀಡಾಕೂಟದಲ್ಲಿ ಬಸವೇಶ್ವರ ಪ್ರೌಢಶಾಲೆ ಹಾಗೂ ಮೌಲಾನ್ ಆಜಾದ್ ಪ್ರೌಢಶಾಲೆ ನಾಲ್ಕು ಖೋಖೋ ನಡೆದತ್ರಿ. ಅವಾಗ ಮೌಲಾನ್ ಆಜಾದ್ ಪ್ರೌಢಶಾಲೆ ಹೊರಗಿನ ಹುಡುಗ ಒಬ್ಬ ಬರೇ ಜಸ್ಟ್ ಒಳಗೆ ಬಂದ್ರನ ಜೋಗಿ ಅನ್ನೋ ಪಿ ಟೀಚರ ಅದನ್ನೆಲ್ಲ ಬರೀ ಅದು ಒಂದು ಪ್ರೂಫ್ ಇಟ್ಕೊಂಡು ಆ ಸಾಲಿ ಹೊರಗೆ ಹಾಕಿದ್ರ ಡಿಸ್ಕ್ವಾಲಿಫೈ ಮಾಡಿ. ಅಲ್ಲಿ ಯಾಕೆ ಆ ಆಕ್ಷನ್ ತೊಗೊಂಡ್ರೆ, ಇಲ್ಲಿ ಯಾಕೆ ತೊಗೊಳಿಲ್ಲ ಅವರು?
ಅದೇ ಜೋಗಿ ಪೀಟ್ ಸರ್ ರೀ ಏನಂದಾರಿ, ಯಾವುದೇ ತರ ಹೈಸ್ಕೂಲ್ ವಿದ್ಯಾರ್ಥಿಗಳು ಆಡಾಗಿತ್ತಪ್ಪ ಅಂತ ಸರ್ದ್ ಬಿಡ್ರಿ, ಅಕಸ್ಮಾತ್ ಏನಾರ ಆಮೇಲೆ ಗೊತ್ತಾದ್ರ ಅವ್ರ ಟೀಮ್ ಡಿಸ್ಕ್ವಾಲಿಫೈ ಮಾಡ್ತೀವಪ್ಪ ಅಂತ ಅವರೇ ಅಂದಾರಿ. ಅವರೇ ಫಸ್ಟು ಅಲ್ಲಿ ಭಾಷಣಗಳು ಮಾತಾಡಿದ್ರು ಅವರೇ ರೀ. ಆಮೇಲೆ ಅವರೇ ಮುಂದೆ ನಿಂತು ತೆಗೇಸಿ ಅವ್ರು ಅದಾರ ಇಲ್ಲಿ, ಅವ್ರು ಇರ್ಲಿಕ್ಕಪ್ಪ ಅಂತಾರ ನಾವು ಕೇಳೋ ಹಾಕಿದ್ದಿದ್ದಲ್ರಿ, ಅವ್ರು ಇಲ್ಲ ಅವ್ರ ಕಣ್ಮುಂದೆ ಏನೋ ಆಗಿಲ್ಲಪ್ಪ ಅಂತಿದ್ವಿ. ನಿನ್ನೆ ಯಾರು ಎಂಟ್ರಿ ಆಗ್ಯಾರಿ? ಆ ಸ್ಕೂಲಿನೊಳಗ ಲೋಕಲ್ದವ್ರು ಎಂಟ್ರಿ ಆದವ್ರಿ. ಆ ಟೀಮ್ ಎಲ್ಲ ನಡೆದೈತ್ರಿ, ರೆಫ್ರಿ ಪ್ರಕಾರ ನಡೆದಿತ್ತು, ರೆಫ್ರಿಗಳು ಕರ್ಸ್ರಿ, ಅವ್ರ ಪ್ರಕಾರ ನಡೆದ್ರಿ ಆಟ. ಅದೆಲ್ಲ ನಡೆದ್ರು ಅವ್ರು ಅಲ್ಲೇ ಇದ್ರು ರೀ, ಕೌಡಿ ಸರ್ ಅಲ್ಲೇ ಇದ್ರು ಅದನ್ನ ಗಮನಕ್ಕೆ ತೊಗೊಳಿಲ್ರಿ ಅವ್ರು. ನಾನು ನಾಳೆ ಆಡಿಸ್ತೀನಿ ಅಂತ ಹೇಳಿ ಎಲ್ಲಾರು ಯಾರಿಲ್ಲಾರು ನೋಡಿ ದಿಢೀರನೆ ಒಮ್ಮೆ ಕರ್ಸಿ ಗ್ರೌಂಡಿಗೆ ಇವರೆಲ್ಲ ಗಾಡಿ ಹತ್ತಿ ಹುಡುಗರು ಇಳಿಸಿ ಗ್ರೌಂಡಿಗೆ ಆಟ ಆಡಿಸಿ ಕಳ್ಸ್ಯಾರ.
ಹಾಂ ಸರ್.
ಹೆಂಗಂತಂದ್ರ ಅದು ಆಧಾರ್ ಕಾರ್ಡ್ನಾಗ ಮುಖ ಸ್ಪಷ್ಟವಾಗಿಲ್ಲ.
ಹಾಂ ಸರ್.
ಹೌದಾ? ಅದಕ್ಕೆ ಏನೈತಿ, ಈಗ ನಾನು ಏನ್ ಹೇಳಿನ ಅವ್ರಿಗೆ, HM ಅವ್ರಿಗೆ PT ಸರ್ಗೂ ಫೋನ್ ಹಚ್ಚಿ ಮಾತಾಡಿ ನಾನು. ಆಧಾರ್ ಕಾರ್ಡ್ನಾಗ ಸ್ಪಷ್ಟವಾದಂತ ಇಬ್ಬರು ಮಕ್ಕಳದು ಸರಿಯಾದಂತ ಮಾಹಿತಿ ಇಲ್ಲ ನನಗೆ. ಅದಕ್ಕ ಈಗ ಆ ಮಕ್ಕಳು ಕೂಡ ಎಂಟ್ರಿ ಅದಾವ. ಎಂಟ್ರಿ ಅದಾವಪ್ಪ ಅಂತಂದಾಗ ನಮಗ ಸಂಶಯ ಬರ್ತೈತಿ, ಇಲಾಖೆಗೂ ಬರ್ತೈತಿ. HM ಅವ್ರ ಲೆಟರ್ ಕೊಟ್ರ ಅದಕ್ಕೆ ಏನೈತೆ ಪ್ರಿಂಟ್ ತಕೊಂಡು ಇದನ್ನ ಮಾಡಿ ಅವ್ರ ಇದ್ರಾಗ ಪ್ರಿಂಟ್ ತಕೊಂಡಿನಿ ನಿಮ್ದ ಆಂತರ ಒರಿಜಿನಲ್ ಅಂತ ತೊಗೊಂಬರ್ರಿ.
ಹೌದು.
ಈಗ ನಾಳೆಗೆ ಮಕ್ಕಳನ್ನ ನೀವು ಸೀದಾ ಏನೈತಿ ತಾಳಿ ಕೊಟ್ಟು ಕರ್ಕೊಂಬರ್ರಿ. ಅವ್ರಿಗೆ ಹೇಳ್ಬಿಟ್ಟಿನಿ, ನೀವು ಸರಿಯಾದಂತ
ಸರ್, ಈಗ ನಮ್ಗೆ ಅಧಿಕೃತವಾಗಿ ನಿಮ್ಗೆ ಹೇಳಿದ್ರಂದ್ರ ನಾ ಇಲ್ಲಿಂದ ಇವ್ರಿಗೆ ಹುಡುಗರಿಗೆ ಹೇಳ್ಬಿಡ್ತೇನೆ ಸರ್.
ಅಲ್ಲ, ಅಧಿಕೃತವಾಗಿನ ಹೇಳಕತ್ತೀನಿ.
Yes, sir.
ನಾಳೆಗೆ ನೀವು ಇಲ್ಲಿ ನಿಮ್ಮ ಮಕ್ಕಳನ್ನ ಕ್ರೀಡಾಕೂಟಕ್ಕೆ ತೆಗೆದುಕೊಂಡು ಖೋಖೋ.
ಹಾ ಸರ್.
ಹಾ, ಈಗ ಬಾಲಕರ ಖೋಖೋ ನೀವು ತೊಗೊಂಬರ್ರಿ. ನಾ ಈಗ ಹೇಳಿನ ಅವ್ರಿಗೆ, ನಿಮ್ಗೆ ಸ್ಪಷ್ಟವಾದಂತ ಇದಿಲ್ಲ ಆಧಾರ್ ಕಾರ್ಡ್ ಮಕ್ಕಳದು, ಅದಕ್ಕೇನದ ನೀವು ಒರಿಜಿನಲ್ ತೊಗೊಂಡ್
ಅಂದ್ರೆ ಸರ್, ಈಗ ನಿಮ್ಮ ಇದ್ರ ಪ್ರಕಾರ, ನಿಮ್ಮ ತನಿಖೆ ಪ್ರಕಾರ ಸರಿಯಾದ ದಾಖಲಾತಿ ಒದಗಿಸಿಲ್ಲ, ಹೀಗಾಗಿ ಡಿಸ್ಕ್ವಾಲಿಫೈ ಆತ.
ಹೌದು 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 ಅದು ಅದು ಅದನ್ನ ತೆಗೆದು ಒಗದ ಬಿಟ್ಟಿನ ಈಗ.
Yes, sir.
ನಮ್ಮ ನಿರ್ಧಾರ ಒಂದೇ.
ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಅನ್ಯಾಯವಾಗಿದೆ ಎಂಬ ಮಾಹಿತಿಯನ್ನ ಪಡೆದುಕೊಂಡ ದೈಹಿಕ ಶಿಕ್ಷಣಾಧಿಕಾರಿ ಕವಡಿ ಹೋರಾಟಗಾರರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ, ಖೋಖೋ ಪಂದ್ಯದಲ್ಲಿ ಬಸರಕೋಡ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ. ಅವರು ಆರೋಪಿಸಿದಂತೆ ಯರ್ಜೇರಿ ಪ್ರಾಥಮಿಕ ವಿದ್ಯಾರ್ಥಿಗಳಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳ ಕುರಿತು ದಾಖಲೆಯನ್ನ ತರಿಸಲಾಗಿದ್ದು, ಸರಿಯಾದ ದಾಖಲೆ ಒದಗಿಸಿದ ಹಿನ್ನೆಲೆ ಅವರನ್ನ ಅನರ್ಹಗೊಳಿಸಿದ್ದು, ಬಸರಕೋಡ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ತಾಳಿಕೋಟೆಯಲ್ಲಿ ನಡೆಯುವ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುವುದಾಗಿ ತಿಳಿಸಿದ ಹಿನ್ನೆಲೆ ಹೋರಾಟವನ್ನ ಹಿಂಪಡೆಯಲಾಯಿತು.